ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
Yes, fourth class.
Madam, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ,
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ ಮೇಡಮ್.
ಓಕೆ
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾ ಇರ್ತೀವಿ, ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು, ಬ್ಲೌಸ್ ಸ್ಟಿಚಿಂಗು ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ನಾನು ಫಸ್ಟಿಗೆ ಒಂದು 2000 ರುಪೀಸ್ ರೇಂಜಲ್ಲಿ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ ನೋಡಿ.
ಹಾಂ ಹಾಂ,
ಇದು ಬಂದು ನಿಮಗೆ 2,000 ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ಡಿಸೈನರ್ ವೇರ್ ಸಾರಿ.
ಹ್ಞೂ ಓಕೆ.
ಮಸ್ತ್ ಇದೆ ಮೇಡಮ್, ಕ್ವಾಲಿಟಿ ಆಗಲಿ, ಡಿಸೈನ್ ಆಗಲಿ, ವೆರೈಟಿ ಆಗಲಿ ಬ್ಯೂಟಿಫುಲ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, 2000 ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಸಾರೀಸ್, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದು ಕಲರು ಕೂಡ ಸೂಪರ್ ಆಗಿದೆ. 2000 ರುಪೀಸ್ ರೇಂಜ್ಗೆ ಸೂಪರ್ ವರ್ತಿ ಸ್ಯಾರಿ ಅಂತಲೇ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿದೆ ಸಾರಿ ಇದು ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 2500 ರೂಪಾಯಿ, ಸಾರಿ 2000 ರೂಪಾಯಿ, 2000 ರುಪೀಸ್ಗೆ ಈ ಸ್ಯಾರೀಸ್ಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು.
ಇಲ್ಲ, 2000 ರುಪೀಸ್ ಮೇಡಮ್. ಎಸ್,
ಸೂಪರ್ ಆಗಿರುವಂಥ ವೆರೈಟಿ. ಸೊ ಈ ವೆರೈಟೀಸಲ್ಲಿ ನಿಮಗೆ ಹೊಸ ಹೊಸ ಕಲೆಕ್ಷನ್ಸು ತೊಗೊಂಬಂದಿದ್ದಾರೆ ನೋಡ್ರಿ.
ಹೌದು.
ಸೇಮ್ ಟು ಸೇಮ್ ಯಾವುದೂ ಇಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಮಾಡಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಬೇಗ ಬೇಗ ಬಂದು ಹಾಂ,
ನಿಮಗೆ ಒಂದು ಡಿಸೈನರ್ ವೇರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು ಒಂದು Celebrity sari, Colour combinations ತುಂಬ ಚೆನ್ನಾಗಿ ಬರುತ್ತೆ, ವೆರೈಟಿ ಕೂಡ ಭಾಳ ಲೇಟೆಸ್ಟ್ ಆಗಿದೆ.
ಸೂಪರ್ ಆಗಿದೆ sir tissue. Yes.
ಬೆಲೆ ಬಂದು 2300 ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ಇವ್ರ ಹತ್ರ ಬಂದ್ಬಿಟ್ಟು ಪ್ರತಿ ಸಾರಿ ಹೊಸ ಹೊಸ ಟಿಶ್ಯೂ ಕಲೆಕ್ಷನ್ಸ್ ಬರ್ತಾ ಇರುತ್ತೆ. ನನಗೆ ತುಂಬ ಇಷ್ಟ ಇವ್ರ ಹತ್ರ ಇರುವಂಥ ಟಿಶ್ಯೂ ಸ್ಯಾರೀಸ್ಗಳು. ಸೊ ನಿಮಗೇನಾದರೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ, ಒಳ್ಳೆ ಕ್ವಾಲಿಟಿ, ಒಳ್ಳೆ ಕಲೆಕ್ಷನ್ಸು. ಮೇಯ್ನ್ಲಿ ಬಂದ್ಬಿಟ್ಟು ಇವರು ಹೊಸ ಹೊಸ ಡಿಸೈನ್ಸ್ಗೆ ಪ್ರಿಫರೆನ್ಸ್ ಕೊಡ್ತಾರೆ.
ಹೌದು,
ಸೊ ನಿಮಗೇನಾದರೂ ಟಿಶ್ಯೂ ಸಿಲ್ಕ್ ಎಲ್ಲ ಬಂದ್ಬಿಟ್ಟು ಬಡ್ಜೆಟ್ ಫ್ರೆಂಡ್ಲಿ ಟಿಶ್ಯೂ ಸಿಲ್ಕು, ಅದೇ ರೀತಿ ತುಂಬ ವೆರೈಟೀಸ್ ಇರಬೇಕು, ನಾವು ಗ್ಯಾಂಗಾಗಿ ಬಂದು ಬಲ್ಕಾಗಿ ತೊಗೊಂಡು ಹೋಗ್ತೀವಿ ಅನ್ನೋರು ಕೂಡ ನೀವು ಇಲ್ಲಿ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೋಬೋದು.
10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀವಿ.
ಎಸ್, 10 ಸೀರೆ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಸ್ಯಾರೀಸ್ ಬೇಕಾದ್ರೂ ನಿಮಗೆ 450 ರೂಪಾಯಿಂದ ಸೀರೆಗಳು ಯಾವುದಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ಒಂದು 10 ಪೀಸ್ ತೊಗೊಂಡ್ರೆ ಅಡಿಷ್ನಲ್ 10% ಡಿಸ್ಕೌಂಟ್ಸ್ ಬರುತ್ತೆ.
ಮಿಸ್ ಮ್ಯಾಚ್ ಮಾಡಿ. ಹೌದು ಹೌದು. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಹಾಕಿ ಕೊಡ್ತಾ ಇದೀವಿ.
ಸೂಪರ್ ಅಲ್ಲ?
ಬನ್ನಿ ಖರೀದಿ ಮಾಡಿ.
ಪರ್ಫೆಕ್ಟ್. ಎಸ್, ಯಾರಿಗಾದ್ರೂ ಬೇಕಂದರೆ ಬೇಗ ಬೇಗ ಬನ್ನಿ, ಇಲ್ಲೇ ಬಂದು ಪೋಚ್.
ನಿಮಗೆ ಕೊಡ್ತಾ ಇದ್ದೀನಿ 2500 ರುಪೀಸ್ ರೇಂಜಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಕಾಂಟ್ರಾಸ್ಟ್ ಸಾರಿ ಇದು, ಕೊಟ್ಟು ಕಾಂಟ್ರಾಸ್ಟ್ 2,500 ರೂಪಾಯಿ ರೇಂಜಲ್ಲಿ ನೋಡಿ.
ಹಾಂ, ವಾವ್, ತುಂಬ ಚೆನ್ನಾಗಿದೆ ಸರ್.
ಸೂಪರ್ ಇದೆ ಮೇಡಮ್ ಡಿಸೈನ್, ಒಂದಕ್ಕಿಂತ ಒಂದು ಸಖತ್ ಬರುತ್ತೆ. ಯಾವುದು ಒಂದು ಡಿಸೈನ್ ಕೂಡ ಕಾಮನ್ ಆಗಿ ಸಿಕ್ಕಲ್ಲ ನಿಮಗೆ, ಎಲ್ಲ ಪ್ರತಿಯೊಂದು ಡಿಫ್ರೆಂಟ್ ಆಗಿರುತ್ತೆ, ಅಬ್ಸರ್ವ್ ಮಾಡ್ಬೋದು ನೀವು. ನೋಡಿ, ಎಲ್ಲ ಹೊಸ ಡಿಸೈನ್ಗಳ. ಇದ್ರ ಬೆಲೆ ಬಂದು ನಿಮಗೆ 2500 ರುಪೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಸಾರೀಸು 2500 ರುಪೀಸ್ ರೇಂಜಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ.
ಎಸ್, 2500 ರೂಪಾಯಿ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. Most affordable and best collections ಇದಾಗಿರುತ್ತೆ.
ಇನ್ನೆಷ್ಟು ಒಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ, 3D crepe, beautiful sari.
okay,
ಬೆಲೆ ಬಂದು ನಿಮಗೆ 2800 ರೂಪಾಯಿ madam. Premier quality crepe sari,
yes, and ಇದು ಬಂದ್ಬಿಟ್ಟು ಸೆಮಿ ಮೈಸೂರು ಸಿಲ್ಕ್ ಅಂತ ಕೂಡ ಹೇಳ್ಬೋದು.
Mysore silk crepe, but quality ಸಖತ್ತಾಗಿದೆ ಮೇಡಮ್. ಹೆವಿ ಕ್ವಾಲಿಟಿ ಸಾರಿ. ಬಂದು ಕ್ವಾಲಿಟಿನ ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಸಾರಿ ತೊಗೊಂಡೋಗಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಕ್ಲಾಸ್ ಆಗಿದೆ ನೋಡಿ,
ಎಸ್ ಸರ್ ಹೇಳ್ದಂಗೆ the most prettiest colour ಅಂತಲೇ ಹೇಳ್ಬೋದು. ಹೊಸ ಕಲೆಕ್ಷನ್ಸ್ ಇದೆಲ್ಲ ನಾನು ಇವತ್ತೇ ನೋಡ್ತಾ ಇದ್ದೀನಿ.
ಮಸ್ತಾಗಿದೆ ಕಲರ್ಸ್ಗಳು ನೋಡಿ.
ಸೂಪರ್ ಆಗಿದೆ ವೆರೈಟೀಸು. ಸೊ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಡಿಗಳು ಸೆನ್ಸ್ ಆಗ್ಬಿಟ್ಟವಲ್ಲ,
ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ಫ್ಯಾಬ್ರಿಕ್ ಬಂದ್ಬಿಟ್ಟು ಅಷ್ಟು ತಿಕ್ಕಾಗಿದೆ, ಶೈನಿಂಗ್ ಆಗಿದೆ. ಸೊ ಯಾರಿಗಾದ್ರು ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ, ಎಲ್ಲ ಡಿಫ್ರೆಂಟ್ ಐಟಮ್ಸ್, ಸೂಪರ್ ಐಟಮ್ಸ್ ನೋಡಿ ಮೇಡಮ್.
ಎಸ್ ಸರ್, ಎಲ್ಲ ಡಿಫ್ರೆಂಟ್ ಆಗಿದೆ. ಎಸ್ ಎಸ್ ಸರ್, ಇದೆಲ್ಲ ನೋಡಲಿಕ್ಕೆ same to same Mysore silk ಥರನೇ ಇರುತ್ತೆ.
Mysore silk crepe ಥರ ಬರುತ್ತೆ, ಬಟ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ ಇದು.
ಓಕೆ, ಸೆಮಿ.
ಇದೆಲ್ಲ ಬಂದ್ಬಿಟ್ಟು ಸೆಮಿ ಮೇಡಮ್, ಸೆಮಿ ವೆರೈಟಿ ಡಿಫ್ರೆಂಟಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, 2800 ರುಪೀಸ್ ಮೇಡಮ್. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸು. ಇದೆಲ್ಲ ಬಂದು ನಿಮಗೆ ಇದೇ ರೇಂಜಲ್ಲಿ ಬಂದ್ಬಿಡುತ್ತೆ ನೋಡಿ, 2800 rupees range.
ಎಸ್, ಯಾರಿಗಾದ್ರು ಬೇಕಂದರೆ ಬೇಗ ಬೇಗ ಬನ್ನಿ, ನೀವು ಕೂಡ ಬಂದು ಇಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ. 2800 rupees super worthy sari ಇದಾಗಿರುತ್ತೆ.
Yes madam, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
Thank you so much.